ಅತ್ತೆಯವರೇ, ಅತ್ತೆಯವರೇ, ಮಾವರೇ.
ಓ ಅಳಿಯಂದ್ರೆ ಬನ್ನಿ ಬನ್ನಿ, ಒಳಗಡೆ ಬನ್ನಿ. ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ?
ಹಾ ಅತ್ತೆಯವರೇ, ಸ್ವಲ್ಪ ಇಲ್ಲೇ ಕೆಲಸ ಇತ್ತು, ಹಾಗಾಗಿ ಬಂದೆ. ಹಾಗೆ ರಮ್ಯನ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನನಗೆ ಗೊತ್ತು ಮದ್ವೆಗಿನ್ 3 ದಿನ ಇದೆ, ಮದ್ವೆಗಿನ್ನ ಮುಂಚೆಗೆ ಹೀಗೆಲ್ಲ ನೋಡಕ್ ಬರೋದು ಸರಿ ಇರಲ್ಲ ಅಂತ. ಇಲ್ಲೇ ಹತ್ರದಲ್ಲಿ ಬಂದಿದ್ನಲ್ಲ ನಾನು, ಅವತ್ತು ಹೆಣ್ಣು ನೋಡೋ ದಿನ ಬಂದು ನೋಡ್ಕೊಂಡು ಹೋದೋನು. ಅದಕ್ಕೆ ಯಾಕೋ ನೋಡ್ಬೇಕಂತ ಅನ್ನಿಸ್ತು, ಮಾತಾಡೂ ಇಲ್ಲ ಕೂಡ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂತ ಅಂದರೆ ನಾನು ನೋಡ್ಕೊಂಡು ಹೋಗ್ಲಾ? ಇಲ್ಲ ಅಂದರೆ ಬಿಡಿ, ಇನ್ನೊಂದು 3 ದಿನ ಇದೆ ಮದುವೆಗೆ, ನಾನು ಮದುವೆನಲ್ಲೇ ನೋಡ್ತೀನಿ.
ಅಯ್ಯೋ ಹಂಗೇನಿಲ್ಲಪ್ಪ, ಅದೆಲ್ಲ ಆಗಿನ ಕಾಲದಲ್ಲಿ ಇತ್ತು, ಈಗೆಲ್ಲ ಹಾಗೆಲ್ಲ ನಡೆಯುತ್ತಾ? ಪರವಾಗಿಲ್ಲ, ಇಷ್ಟು ದೂರ ಬಂದಿದ್ಯಲ್ಲಪ್ಪ, ಬಾ ಒಳಗಡೆ ಬನ್ನಿ. ನಮ್ಮ ರಮ್ಯಾ ತಲೆಗೆ ಎಣ್ಣೆ ಹಾಕ್ಸ್ಕೊತಿದ್ದಾಳೆ ಅವ್ರ ಅತ್ತೆ ಹತ್ರ, ಬನ್ನಿ.
ಹಾ ಅತ್ತೆ.
ಅಯ್ಯೋ ಅತ್ತೆ, ಬಿಡತ್ತೆ ನನ್ನ ತಲೆನ. ಬೆಳಗ್ಗೆಯಿಂದ ಒಳ್ಳೆ ತಿಗಣೆ ಕಚ್ಕೊಂಡಂಗೆ ಕಚ್ಕೊಂಡಿದ್ಯಾ ನನಗೆ. ಇವಾಗ ನಾನು ಕೂದಲು ಬೆಳೆಸ್ಕೊಂಡು ಏನ್ ಮಾಡ್ಬೇಕು? ನನಗೆ ಇಷ್ಟ ಇಲ್ಲ, ಬಿಡತ್ತೆ. ಅಯ್ಯಯ್ಯಯ್ಯ ಮೂದೇವಿ, ಸುಮ್ ಕುಕ್ಕ. ಒಳ್ಳೆ ಗಂಡ್ಮಕ್ಳ ತರ ಕೂದಲು ಬಿಡ್ಕೊಂಡಿದ್ದಲ್ಲ ಇಷ್ಟ್ ದಿನ. ಅಮ್ಮಮ್ಮಮ್ಮಮ್ಮ, ಎಂತ ಕೂದಲೇ ನಿಂದು. ಅವಾಗ್ಲಿಂದ ಎಣ್ಣೆ ತಿಕ್ಕಿ ತಿಕ್ಕಿ ಎಳೆದೇಳ್ ಸಾಕಾಯ್ತು. ಅಬ್ಬಾ, ಇಷ್ಟುದ್ದ ಎಳೆಯೋ ಅಷ್ಟರಲ್ಲಿ ನನಗೆ ಸಾಕಾಗೋಯ್ತು. ಇನ್ಮೇಲೆ ನಾ ಹಿಂಗೆ ಎಣ್ಣೆ ಹಚ್ಕ, ನಿಮ್ಮ ಅಕ್ಕ ತರ ಕೂದಲು ಉದ್ದಕ್ ಬರ್ಲಿ. ಅಬ್ಬಬ್ಬಬ್ಬ, ಹೋದ್ ಮನೇಲಿ ಮಕ್ಕುಗೆಲ್ವಾ ನೀನೇನ್ ಎಣ್ಣ ಗಂಡ ಅಂತ. ಅಯ್ಯೋ ಅತ್ತೆ ಬಿಡತ್ತೆ, ಏ ನನ್ಗೆ ಹಂಗೆ ಇಷ್ಟನೇ, ನನ್ಗೆ ಹಿಂಗೆಲ್ಲ ಇಷ್ಟ ಇಲ್ಲ ಕೂದಲು ಬಿಡ್ಕೊಂಡು ಓಡಾಡೋದು.
ಏ ಬಿಡೆ ಪಾರ್ವತಿ, ಸಾಕು ಹೇಳ್ತಿದ್ದು. ಪಾಪ ಮಗಿಗೆ ನೋವಾಗೋದಿಲ್ವಾ? ಸಾಕು ಬಿಡಿ ಎಣ್ಣೆ ಹಚ್ಚಿದ್ದು.
ಅಯ್ಯ ಸುಮ್ನಿರ್ರಿ, ಎಷ್ಟ್ ದಿನ ಆಗಿತ್ತೋ ಎಣ್ಣೆ ಹಚ್ಚಿ ಮಾತಾಯಿ, ಕೂದಲೆಲ್ಲ ಒಳ್ಳೆ ಗೋಣಿಚೀಲ ಆಗ್ದಂಗ ಆಗವೆ. ಎಷ್ಟು ಹೊರಟು ಅಂತೀರಾ ಕೂದಲು? ಅದಕ್ಕೆ ಅವಾಗ್ಲಿಂದ ಎಣ್ಣೆ ಹಾಕಿ ತಿಕ್ಕಿ ತಿಕ್ಕಿ ಎಳಿತಾ ಇದ್ದೀನಿ, ಸುಮ್ನಿರಿ ನೀವು.
ಈಗ ನೋಡಮ್ಮ ರಮ್ಯಾ, ಕೂದ್ಲು ಒಂಚೂರು ಉದ್ದಕ್ಕೆ ಕಾಣ್ತಾವೆ. ಈಗ ನಮ್ಮ ಕಾವಿನ ಥರನೇ ಕಾಣಿಸ್ತಾ ಇದೆಯಾ. ನೋಡಮ್ಮ ರಮ್ಯಾ, ಇನ್ಮೇಲೆ ಆ ಹೇರ್ ಕಟಿಂಗ್ ಎಲ್ಲ ಬಿಟ್ಬಿಟ್ಟು ಇನ್ಮೇಲೆ ಹಿಂಗೆ ಕೂದಲು ಬೆಳೆಸ್ಕೊಬೇಕು ನೀನು. ಹೋದ್ ಮನೇಲಿ ಆ ಥರ ಎಲ್ಲ ಕಟಿಂಗ್ ಮಾಡಿಸ್ಕೊಂಬಾರ್ದು ಕಣಮ್ಮ.
ಅಯ್ಯೋ ಸುಮ್ನಿರಪ್ಪ ನೀನು. ನೀನು ಅತ್ತೆ ಹೇಳ್ದಂಗೆ ಹೇಳ್ತೀಯಪ್ಪ, ನನ್ನ ಇಷ್ಟ, ನನ್ನ ಕೂದಲು ನನಗೆ ಹೆಂಗ್ ಕಂಫರ್ಟಬಲ್ ಆಗಿರುತ್ತೋ ನಾನು ಹಂಗೆ ಬೆಳೆಸ್ಕೋತೀನಿ. ಅಯ್ಯೋ ಮೂದೇವಿ, ಇಷ್ಟೆಲ್ಲ ಹೇಳ್ತಾ ಇದ್ದಿದ್ದು ದೊಡ್ಡವರು ಕೇಳ್ಬೇಕು ಅಂತ ಒಂದು ಸ್ವಲ್ಪ ಏನಾದ್ರೂ ಪರಿಜ್ಞಾನ ಇಲ್ವೇನೆ ನಿನಗೆ? ಹಿಂಗೆ ಮಾತಾಡ್ತಿರೋ ನೆತ್ತಿ ಮೇಲೆ ಎರಡು ಕುಕ್ತೀನಿ ನೋಡೀಗ. <laughs> ಹೋಗ್ಲಿ ಬಿಡಮ್ಮ, ಅಕ್ಕಂಗಿದೆಲ್ಲ ಅಭ್ಯಾಸ ಇಲ್ಲ ನೋಡು. ಸುಮ್ಕು ಕಳೆ, ನಿನ್ನೂ ಹಂಗೆ ಬಿಟ್ಟಿದ್ರೆ ನೀನು ಹಿಂಗೆ ಆಗ್ಬಿಡ್ತಿದ್ದೇನೋ. ನೀನು ನೋಡು, ಎಣ್ಣೆ ಹಾಕಿ ಹಾಕಿ ಎಷ್ಟು ಉದ್ದ ಮಾಡಿದ್ದೀನಿ ಕೂದಲನ್ನ. ನೋಡ ರಮ್ಯಾ, ನಿಮ್ಮಲ್ಲಿ ಹಿಂಗೆ ನೀನು ಕೂದಲು ಗಿಲ್ಲು ಬಿಟ್ಕೊಂಡು ಕೂತಿದ್ರೆ ನೋಡ ಆಮೇಲೆ ಗುಂಡೋಡಿಸ್ಬಿಡ್ತೀನಿ. ಮರ್ಯಾದೆಯಿಂದ ಮರ್ಯಾದೆಯಿಂದ ಹಿಂಗೆ ಕೂದಲು ಜಡೆ ಕಟ್ಕೊಂಡ್ರೆ ಸರಿ. ನಿಮ್ಮ ಅಕ್ಕ ಕಾವ್ಯ ನೋಡು, ನಿಮ್ಮ ಅಕ್ಕ ಕಾವಿನ ಕೂದಲು ನೋಡು. ಆಹಾ, ಎಷ್ಟು ಚೆನ್ನಾಗಿ ತಲೆ ಬಾಚ್ಕೊಂಡು ಹೂವು ಮುಡ್ಕೊಂಡಿರ್ತದ ಹುಡುಗಿ. ನಿನಗೇನು ಬಂದೈತೆ? ಹಿಂಗೊಳ್ಳೆ ಒಳ್ಳೆ ಗಂಡು ಬಿರಿ ಗಂಡು ಬಿರಿ ಇದ್ದಂಗೆ ಇರ್ತೀಯಲ್ಲ. ಈಗ ಒಂಚೂರು ಪರವಾಗಿಲ್ಲ, ಚೂಡಿದಾರ ಹಾಕತ್ತಿದ್ಯಾ. ನಾನು ಹೋದ್ ಸತಿ ನೋಡಿದ್ನಲ್ಲ, ಹಂಗೇನಾರು ಈ ಸತಿ ನಿನ್ನ ನೋಡಿದಿದ್ರೆ ಮಾಡ್ತಿದ್ದೆ ನೀನು ಸರಿಯಾಗಿ. ಹರಿ, ಇವ್ರು ಬಂದಿದ್ದಾರೆ, ಅಳಿಯಂದ್ರು ಬಂದಿದ್ದಾರೆ.
ಓ ಬಾರಪ್ಪ, ಬನ್ನಿ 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 ಅಲ್ಲಿ ಅಂದರೆ ಬನ್ನಿ, ಕುತ್ಕೊಳ್ಳಿ ಬನ್ನಿ.
ಅಳಿಯಂದ್ರೆ ಏನ್ ಕೊಡ್ಲಿ ನಿಮ್ಗೆ? Coffee, tea, juice?
ಏನು ಬೇಡ ಅತ್ತೆ, ಬರ್ತಾ ಊಟ ಮಾಡ್ಕೊಂಡೇ ಬಂದೆ. ಅದು ಅತ್ತೆ, ಅಲ್ಲಿ ಕೂತಿರೋದು ನನ್ನ ರಮ್ಯನೇನಾ?
ಊನಪ್ಪ, ನಿಮ್ ರಮ್ಯಾನೇ ನನ್ ಮಗಳು. ಹೌದಪ್ಪ, ನಿಮ್ ರಮ್ಯಾನೇ ಇವಳು.
ಅಲ್ಲ, ಅವ್ರ ಕೂದಲು ಕಡಿಮೆ ಇತ್ತಲ್ಲ.
ಹೂನಪ್ಪ, ನಿನ್ ರಮ್ಯಂದು ಕೂದ್ಲು ಕಮ್ಮಿನೇ ಇತ್ತು. ಈ ಹುಡುಗಿನ ಚಿಕ್ಕ ವಯಸ್ಸಿನ ತಲೆಗೆ ಎಣ್ಣೆ ಹಾಕ್ತೇನೆ, ಸರಿಯಾಗಿ ಕೂದಲು ಬೆಳೆಸ್ಕೊಳ್ಳಿಲ್ಲ. ಅದು ಅಲ್ಲದೆ ಆ ಕಟಿಂಗು ಈ ಕಟಿಂಗು ಅಂತ ಬಾಬ್ ಕಟಿಂಗು ಅಂತ ಹೆಂಗಂದ್ರೆ ಹಂಗೆ ಕಟ್ ಮಾಡಿಸ್ಕೊಂಡು ಆ ಹೆಣ್ಮಕ್ಳು ಲಕ್ಷಣನೂ ಹೊರಟೋಗಿತ್ತು. ಅದಕ್ಕೆ ನಾನು ನೆನ್ನೆಯಿಂದ ಎಣ್ಣೆ ಹಚ್ಚಿ ಹಚ್ಚಿ ಎಳಿತಾ ಇದ್ದೀನಿ. ನೋಡಪ್ಪ, ಇಷ್ಟು ಮಟ್ಟಿಗೆ ಎಳ್ದಿದ್ದೀನಿ, ಇದ್ರ ಮೇಲೆ ಕೂದಲು ಬತ್ತಿಲ್ಲ.
ಹೋ ಹೌದಾ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಇವಾಗ ರಮ್ಯಾ. ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ಅವ್ರ ಅತ್ತೆ ಕಣಪ್ಪ, ಅವ್ರ ಅಪ್ಪನ ತಂಗಿ. ಅಲ್ಲಿ ಕೂತಿದಾರಲ್ಲ ಅವರು ನಮ್ಮ ಯಜಮಾನ್ರು, ಇವಳು ನನ್ನ ಮಗಳು. ಮದ್ವೆಗಿನ್ 3 ದಿನ ಆಯ್ತಲ್ಲ, ಅದಕ್ಕೆ ಬಂದಿದ್ದೀನಿ.
ಓ ಹೌದಾ, ನೀವು ಅವ್ರ ಅತ್ತೆಯವರ? ಗೊತ್ತಾಗ್ಲಿಲ್ಲ ನಂಗೆ, ತಪ್ಪು ತಿಳ್ಕೊಬೇಡಿ.
ಇಲ್ಲ ಬಿಡಪ್ಪ, ನಿಂಗೆ ಹೆಂಗ್ ಗೊತ್ತಾಗ್ತದೆ? ನೀನ್ ನೋಡ್ತಿರೋದೇ ಇವತ್ತಲ್ವಾ. ನೀನೇನು ಯೋಚನೆ ಮಾಡ್ಬೇಡ ಕಣಪ್ಪ, ಮದ್ವೆ ಒಳಗೆ ಅವಳ ಹಂಗೆ ರೆಡಿ ಮಾಡ್ಬಿಡ್ತೀನಿ. ಆಮೇಕಿಂದ ಮದ್ವೆ ಆದ್ಮೇಲೆ ಇವಳಿಗೆ ಚೆನ್ನಾಗಿ ಕೆಲಸ ಕೊಡ್ರಿ. ನೋಡು, ತಿನ್ ತಿನ್ ಕೂತ್ಕೊಂಡು ಹೆಂಗ್ ಮೈ ಬೆಳ್ಸ್ಕೊಳೈತಿದು.
ಏನಿಲ್ಲ ಬಿಡಿ, ಎಲ್ಲ ನಮ್ಮ ತಾಯಿಯವರೇ ಮಾಡ್ತಾರೆ.
ಅಯ್ಯ, ನಿಮ್ ತಾಯಿಗೆ ವಯಸ್ಸಾಯ್ತು ಹೇಳಪ್ಪ. ನೀನ್ ಇಷ್ಟು ದೊಡ್ಡ ಮಗ ಇದ್ದಿ, ನಿಮ್ ತಾಯಿಗೆ ವಯಸ್ಸಾಗಿರಲ್ವಾ? ಇಷ್ಟು ವರ್ಷ ಅವರು ಕಷ್ಟಪಟ್ಟಿರ್ತಾರೆ, ಇನ್ಮೇಲೆ ಆರಾಮಾಗಿ ಕುತ್ಕೊಳ್ಳಿ ಬಿಡು. ಮನೆ ಸೊಸೆ ಅಂತ ಬಂದ್ಮೇಲೆ ಇನ್ನೇನಿರ್ತದೆ ಇವಳು ಕ್ಯಾಮೆ ಮಾಡ್ತಾಳೆ ತಗ, ಎಲ್ಲ ಮಾಡ್ತಾಳೆ, ಎಲ್ಲ ಕಲ್ಸ್ಬಿಟ್ಟಿದೀನಿ. ನೆನ್ನೆಲ್ಲ ಕೂರ್ಸ್ಕೊಂಡು ಕರ್ಜಿಕಾಯಿ, ಆಮೇಲೆ ತೊಂಬಿಟ್ಟು, ಆಮೇಲೆ ರವೆ ಉಂಡೆ, ಆಮೇಲೆ ಇನ್ನೇನು ಇನ್ನೇನೆ ಒಬ್ಬಟ್ಟಮ್ಮ, ಒಬ್ಬಟ್ಟು, ಹಾ ಒಬ್ಬಟ್ಟು ಎಲ್ಲ ಮಾಡಿದೀವಿ. ಎಲ್ಲ ಜಾಸ್ತಿ ಉಳ್ಕೆಲ್ಲ ಮಾಡ್ಸಿರೋದು ನಾನು.
ಹೌದಾ, ರಮ್ಯನೇನ ಮಾಡಿರೋದು?
ಹೂನಪ್ಪ, ಮದ್ವೆ ಬೇಕಲ್ಲ ಎಲ್ಲ. ಈ ಹೊರಗಡೆಯಿಂದೆಲ್ಲ ತಿಂಡಿಗಳನ್ನ ತಂದು ಸುಮ್ಮನೆ ಎಲ್ಲಾರ್ಗೂ ಕೊಡೋದ್ಕಿಂತ ಅದ್ ಯಾವಾಗ ಮಾಡಿರ್ತಾರೋ ಏನ್ ಕತೆನೋ, ಯಾವ ಎಣ್ಣೆ ಹಾಕಿರ್ತಾರೋ, ಎಷ್ಟು ದಿನದ ಹಾಕಿರ್ತಾರೋ, ಯಾಕೆ ಸುಮ್ಮನೆ ಹೊಟ್ಟೆ ಕೆಡಿಸ್ಕೊಳ್ಳೋದು?
ಅದು ಸರಿನೇ, ಹೋಗ್ಲಿ ಬಿಡಿ. ಸರಿ, ನಾನಿನ್ ಹೊರಡ್ತೀನಿ.
ಯಾಕಪ್ಪ, ಇರು ಊಟ ಮಾಡ್ಕೊಂಡು ಹೋಗುವಂತೆ.
ಅದು ಇಲ್ಲ, ಬರ್ತೀನಿ ಬಿಡಿ. ಮದ್ವೆ ಆದ್ಮೇಲೆ ಬರೋದು ಹೋಗೋದಿದ್ದೇ ಇರುತ್ತಲ್ವಾ. ಸದ್ಯಕ್ಕೆ ಏನು ಬೇಡ, ತಿನ್ಕೊಂಡೇ ಬಂದಿದ್ದೀನಿ ಬಿಡಿ. ಸರಿ, ನಾನೇನು ಹೊರಡ್ತೀನಿ. ಸರಿ ರಮ್ಯ ಅವರೇ, ನಾನೇನು ಹೋಗಿ ಬರ್ತೀನಿ. ಮದ್ವೆ ಸೀರೆ ನಿಮ್ಗೆ ಇಷ್ಟ ಆಯ್ತಾ? ಅಮ್ಮ ಕಳ್ಸಿದ್ರಲ್ಲ?
ಅಯ್ಯ ಮಾತಾಡಿ ಮೂದೇವಿ, ಅಷ್ಟೊಂದು ಪ್ರೀತಿಯಿಂದ ಕೇಳ್ತಾವ್ರೆ, ಇಷ್ಟ ಆಯ್ತಂತ ಹೇಳು. ಏನೇ ರಮ್ಯಾ, ಇಷ್ಟ ಆಯ್ತು ಅಂತ? ಇಷ್ಟ ಆಯ್ತು.
ಸರಿ, ನನಗೆ ಗೊತ್ತಿತ್ತು ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಸರಿ, ನಾನಿನ್ ಬರ್ಲಾ?
ಹುನಪ್ಪ, ಹುಷಾರು, ಹೋಗ್ ಬನ್ನಿ. ಆಮೇಲೆ ನಿಮ್ ತಾಯಿಯವ್ರಿಗೆ ಹೇಳಪ್ಪ, ಮದ್ವೆಗೆಲ್ಲ ಸಿದ್ಧತೆ ಚೆನ್ನಾಗಿ ಮಾಡ್ಕೋತಾ ಇದೀವಿ ಅಂತ.
ಹಾಂ ಆಯ್ತು ಅತ್ತೆಯವ್ರೆ, ಆಯ್ತು.
ಅಯ್ಯೋ ಮೂದೇವಿ, ಏನ್ ಬಂದೈತಿ ನಿನಗೆ? ಪಾಪ ಅಳಿಯಂದ್ರು ಅಷ್ಟು ಪ್ರೀತಿಯಿಂದ ಕೇಳ್ತಾರೆ, ಬಾಯಿ ಬಿಡಲ್ಲ ಅಂತೀಯಲ್ಲ ನೀನು. ಅಯ್ಯೋ ಸುಮ್ಮನಿರತ್ತೆ, ಮಾತಾಡ್ಬೇಕಂತೆ ಮಾತಾಡ್ಬೇಕು. ಅವ್ನ ಮುಸುರಿ ನೋಡಿ ಹೆಂಗಿದೆ. ನಿನ್ ಮುಸುರಿ ಏನ್ ಬಾಳ ಚೆನ್ನಾಗೈತೆ. ಮುಸುರಿ ಹೇಳ್ತಾಳೆ ಮುಸುಡಿನ. ರಮ್ಯಾ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯಾ? ಹಂಗೆಲ್ಲ ಮಾತಾಡ್ಬಾರ್ದು ಕಣೆ. ಪಾಪ ಅಳಿಯಂದ್ರು ಒಳ್ಳೆಯವರಾಗಿರೋದಕ್ಕೆ ಸರಿ ಹೋಯ್ತು, ಬೇರೆ ಯಾರಾದ್ರೂ ಆಗಿದ್ದಿದ್ರೆ ನನಗೆ ಮದ್ವೆನೇ ಬೇಡ ಅಂತ ಹೊರಟೋಗಿರೋರು. ಅರ್ಥ ಮಾಡ್ಕೊಳ್ಳೆ ರಮ್ಯಾ. ಏ ಹೋಗಮ್ಮ, ಏ ನಿಂದೊಳೆ ಅತ್ತೆದೊಂದು ಕಾಟ ಆದ್ರೆ ನಿಂದೊಂದು ಕಾಟ ನನಗೆ. ನನಗಾಗೋದಿಲ್ಲ ಹಿಂಗೆಲ್ಲ ಮಾತಾಡೋದಕ್ಕೆ. ನಾನು ಮಾತಾಡೋದು ಹೀಗೇನೆ ಹೀಗೇನೆ ಅಷ್ಟೇ. ಅಲ್ಲ, 2 ದಿನದಿಂದ ಇಷ್ಟೊಂದು ಕೆಲಸ ಕೊಡ್ತಿದ್ದೀನಿ, ಒಂದ್ರೊಳಗೆ ಬಗ್ಲಿಲ್ವಲ್ಲ. ಅದಕ್ಕೆ ನೀವು ಸುಮ್ಮನಿರಿ, ನಾನು ಮಾಡ್ತೀನಿ. ಇನ್ನ 3 ದಿನ ಆಯ್ತಲ್ಲ, ಅದ್ಯಾವ್ಯಾವ ಪಾತ್ರೆಗಳೆಲ್ಲ ಮಡಗಿದಿರಲ್ಲ, ಹಿತ್ತಾಳೆವು ತಾಮ್ರವು ಅವೆಲ್ಲ ತೆಗೆದಿಡ್ಸಿ ಕುತ್ಕೊಂಡು ಎಲ್ಲ ತೊಳಿಲಿ, ಹಂಗೆ ಪಳ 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 ಅಂತ ಒಳಿಬೇಕು. ಒಳಿಲಿಲ್ಲ ಅಂದ್ರೆ ಮಾಡ್ತೀನಿ, ಮತ್ತೆ ತಿಕ್ಕಿಸ್ತೀನಿ ಉಳ್ಕೈಲಿ.
ಹಾಯ್ ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ಸ್ವಲ್ಪ ಶಾರ್ಟ್ ಆಯಿತು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಬ್ಯುಸಿ ಇದೆ ಹಾಗಾಗಿ. ಮತ್ತು ನಾವು ಹಾಕೋಂಥ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕು ಶೇರು ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ನಾವು ಹಾಕೋಂಥ ಪ್ರತಿಯೊಂದು ವೀಡಿಯೋನ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ 5000 ಸಬ್ಸ್ಕ್ರೈಬರ್ಸ್ನ ನಮ್ಮ ಈ ಒಂದು ಚಾನಲ್ಗೆ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಮುಂದಿನ ವೀಡಿಯೋ ಅಂತಂದರೆ ನಾಳೆ ಬೆಳಗ್ಗೆ 8 ಗಂಟೆಗೆ. ಅಲ್ಲಿವರೆಗೂ ಬಾಯ್.